ಕಾಡಿನ ಕಥೆಗಳನ್ನು ಕೇಳಲು ಇಷ್ಟಪಡುತ್ತೀರಾ? ಹಾಗಾದರೆ ಆ ವಿಡಿಯೋ ನೋಡಿ. ಪ್ರಾಣಿಗಳು ಕೂಡ ನವರಾತ್ರಿ ಆಚರಿಸುತ್ತವೆ ಎಂದು ಊಹಿಸಬಲ್ಲಿರಾ? ಹೇಗೆ ಆಚರಿಸುತ್ತವೆ ಎಂದು ನೋಡಿ. ದಟ್ಟವಾದ ಕಾಡಿನಲ್ಲಿ ಸಿಂಹರಾಜ ಬಿರ್ಜಿಸುತ್ತಾ ಹೇಳಿದನು, "ಆ ವರ್ಷ ನಮ್ಮ ನವರಾತ್ರಿಯನ್ನು ಅದ್ದೂರಿಯಾಗಿ ಆಚರಿಸಲಾಗುವುದು. ಪ್ರತಿಯೊಂದು ಪ್ರಾಣಿಯು ಇದರಲ್ಲಿ ಭಾಗವಹಿಸಬೇಕು." ಎಲ್ಲ ಪ್ರಾಣಿಗಳಲ್ಲೂ ಉತ್ಸಾಹ ತುಂಬಿತು. ಗಜು ಆನೆ ದೊಡ್ಡ ದೊಡ್ಡ ಬಾಳೆಹಣ್ಣುಗಳು ಮತ್ತು ಕಬ್ಬನ್ನು ಸಂಗ್ರಹಿಸಿತು. ಬಬ್ಲು ಮಂಗ ಮಾವು ಮತ್ತು ನೇರಳೆ ಮರದ ಎಲೆಗಳಿಂದ ಅಲಂಕಾರ ಮಾಡಿತು. ಮೀನಾ ಗಿಳಿ ರಂಗುರಂಗಿನ ಹೂಗಳನ್ನು ಕೋತಿತು. ಗುಲ್ಲು ಮೋರದ ದೀಪಗಳನ್ನು ಹಚ್ಚಿತು. ರಾತ್ರಿಯಾಗುತ್ತಿದ್ದಂತೆ ಕಾಡಿನಲ್ಲಿ ನಾಟಿ ಮತ್ತು ಹಾಡುಗಾರಿಕೆ ಆರಂಭವಾಯಿತು. ಜಿಂಕೆಗಳು ಬಹಳ ವೇಗವಾಗಿ ನರ್ತಿಸಿದವು. ಕರಡಿ ಡೋಲು ಬಾರಿಸಿ ಉತ್ಸಾಹವನ್ನು ಹೆಚ್ಚಿಸಿತು. ಮಂಗಗಳು ಮರಗಳಿಂದ ಜೋಕಾಲಿ ಆಡುತ್ತಾ ಗರ್ಭ ನೃತ್ಯ ಮಾಡುತ್ತಿದ್ದವು. ಮೀನಾಗಿಳಿ ಹಾಡುತ್ತಿತ್ತು, "ಓಂ ರೀಮಾ ಅಂಬೆ ತ್ವಜ." ಒಂಬತ್ತನೇ ದಿನ ಎಲ್ಲರೂ ಒಟ್ಟಾಗಿ ದುರ್ಗೆ ದೇವಿಯನ್ನು ಪೂಜಿಸಿದರು. ಗಜ್ಜು ಮೋದ ತೆಂಗಿನಕಾಯಿಯನ್ನು ಒಡೆದಿತು ಮತ್ತು ಎಲ್ಲರೂ ಪಾರ್ಮಗಿಸಿದರು, "ದುರ್ಗೆ ಮಾತೆ, ನಮಗೆ ಶಕ್ತಿ ಮತ್ತು ಬುದ್ಧಿ ಕೊಡು, ನಮ್ಮ ಕಾಡು ಸಮೃದ್ಧವಾಗಿರಲಿ." ನಂತರ ತೋಟದ ಸಮಯ ಬಂದಿತು. ಮಂಗಲು ಬಾಳೆಹಣ್ಣುಗಳನ್ನು ಹಂಚಿದವು. ಮೊಲಗಳು ಕ್ಯಾರೆಟ್ ಮತ್ತು ಮೂಲಂಗಿಗಳನ್ನು ಕೊಟ್ಟವು. ಕರಡಿಗಳು ಜೇನುತುಪ್ಪವನ್ನು ಕೊಟ್ಟವು. ಗಿಳಿಗಳು ಮತ್ತು ಪಾರಿವಾಳಗಳು ಹಣ್ಣುಗಳನ್ನು ಹಂಚಿದವು. ಎಲ್ಲರೂ ಒಟ್ಟಾಗಿ ಸಂತೋಷ ಮತ್ತು ಪ್ರೀತಿಯಿಂದ ಹಬ್ಬವನ್ನು ಆಚರಿಸಿದರು. ಹಬ್ಬಗಳು ನಮಗೆ ಐಕ್ಯತೆ, ಪ್ರೀತಿ ಮತ್ತು ಭಕ್ತಿಯನ್ನು ಕಲಿಸುತ್ತವೆ. ಮಕ್ಕಳೇ, ಕಥೆ ಇಷ್ಟವಾಯಿತೆ?